ಸತ್ಯಕಾಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಸರ್, ಈಗ ಡ್ಯಾಮ್ ನೀರು ಅಂತಂದ್ರೆ ಕುಡಿಯಲು ಮಾತ್ರ ಲಭ್ಯ ಇದೆ ಈಗ. ಯಾಕಂದ್ರೆ ಇವತ್ತಿನ ನೀರು ಬಂದ
ಸರ್, ಫಸ್ಟ್ ಟೈಮ್ ಕಿಲ್ ಕೇಳ್ರಿ, first time M D D L ಕೆಳಗಡೆ ನೀರು ಬಿಟ್ಟಿರ್ತಕ್ಕಂಥ ಇದು ಫಸ್ಟ್ ಟೈಮ್ ಅದ. ಇವ್ರು ಏನು ಮಾಡಿದ್ರು, ಕೋರ್ಟಿಗೆ ತಪ್ಪು ಮಾಹಿತಿ ಕೊಟ್ಟರು ರಾಜುಗೌಡರು.
ಸರ್, ಡೆಡ್ ಸ್ಟೋರೇಜ್ ಎಷ್ಟು ಸರ್? ಹದಿನೈದು ಟಿ ಎಮ್ ಸಿ.
ಕಿಲ್ ಕೇಳ್ರಿ, ಎಲ್ಲ ಇಟ್ಟು ಪೂರನೇ ಅದ, ಎಲ್ಲ ಡೆಡ್.
ರೈತರಿಗೆ ಅಲ್ಲ ಸರ್, ಈಗ ರೈತರು ನೀರಿನ ಕೇಳ್ತಿದ್ದಾರೆ, ನೀರು ಬಂದೈತೆ.
ಕಿಲ್ ಕೇಳ್ರಿ ಕಿಲ್ ಕೇಳ್ರಿ, ಒಂದು ರೈತರಿಗೆ ಅನ್ಯಾಯ ಮಾಡಿದ್ರು ಅಂತ ಏನೋ ನೋಡಿದೆ. ಕೋರ್ಟಿಗೆ ತಪ್ಪು ಮಾಹಿತಿ ಕೊಟ್ಟು ಹತ್ತು ಟಿ ಎಮ್ ಸಿ ನೀರು ತೆಲಂಗಾಣಕ್ಕೆ ಬಿಟ್ಟಾರ, ಅಷ್ಟು ನೀರವ ಇಷ್ಟು ನೀರವ ತಪ್ಪು ಮಾಹಿತಿ ಕೊಟ್ಟು ಕೋರ್ಟ್ಲಿಂದ ಒಂದು ಆದೇಶ ಮಾಡಿಸಿದ್ರು. ಪಾಪ ಅವಾಗ ಕೋರ್ಟ್ದವರೇ ಏನೇ ಕೇಳಿದ್ರಂದ್ರೆ ಅವ್ರಿಗೆ ಮಾಹಿತಿ ಸಿಗ್ತಿತ್ತು. ಅವಾಗ ಕೋರ್ಟ್ದು ಅವ್ರ ಪರವಾಗಿ ಬಂದಾಗ ದೇವರು ಆನಂತ. ಅದೇ ಕೋರ್ಟು ಮರುದಿನ
ಸ್ಟೇ ಕೊಟ್ಟಿದ್ದು.
ಯಾಕೆ ಕೊಟ್ಟರು ಯಾಕೆ ಕೊಟ್ಟರು
ಮಾಹಿತಿ ಸರಿ ಕೊಟ್ಟಿಲ್ಲ.
ಪರಿಸ್ಥಿತಿ ಹಿಂಗೆ ಹಿಂಗಾದಂತ ಎಲ್ಲ ಕೊಟ್ಟು ಕೊಟ್ಟು ರೈತರಿಗೆ ಅನ್ಯಾಯ ಮಾಡಂಗಿದ್ರೆ ನಾವು ಇನ್ನೂ ಒಂದು ವಾರ ತನಕ ನಾವು ನಿಮ್ಮ ಬ್ಯಾಕ್ ಬರ್ತೀವಿ ಎಲ್ಲ ತೊಗೊಂಡು ಬಾ ಅಂತ ಹೇಳಿದ್ರು ಕೋರ್ಟ್ದವರು. ನಾವು ನೀರು ಬಿಡ್ತಿದ್ದಿಲ್ಲ ಅಲ್ಲಿ ತನಕ. ಆಲ್ರೆಡಿ ಒಂದನೇ ತಾರೀಕು ನೀರು ಬಿಡ್ತೀವಿ ಅಂತ ಓಪನ್ ಆಗಿ ಹೇಳ್ಯಾರ ಯಾರು, ಡಿ ಕೆ ಶಿವಕುಮಾರ್. ಪ್ರೊಸೆಸ್ಸಿಗೆ ಒಂದುವರೆ ದಿನ ಲೇಟ್ ಆಯ್ತು, ಅವತ್ತು ಬಿಡೋರಿದ್ರು ಇವ್ರು ಸ್ಟೇ ತಂದ್ರು. ಕೋರ್ಟಿಗೆ ಹೋಗೋ ಅವಶ್ಯಕತೆ ಏನಿತ್ತು?
ಈಗ ಸಿದ್ದರಾಮಯ್ಯ ಅವರು ಕೂಡ
ಕೋರ್ಟಿಗೆ ಹೋಗೋ ಅವಶ್ಯಕತೆ ಏನಿತ್ತು?
ಚೇಂಜ್ ಮಾಡಿ
ಏನು ಚೇಂಜ್ ಮಾಡಿಲ್ಲ. ಕಿಲ್ ಕೇಳ್ರಿ, ಒಂದೇ ಸರ್ತಿ ಮಾಡಿ ಅದೇ ಡೇಟ್ ಮ್ಯಾಗ ನಾವು ಇವಿ
ಸರ್, ಮೊದಲು ಒಂದರಿಂದ ಆರನೇ ತಾರೀಕು ತನಕ ಆಗಿತ್ತು ಸರ್.
ಚೇಂಜ್ ಮಾಡಿ ಕಿಲ್ ಅದು ಅದು ಕಿಲ್ ಕೇಳ್ರಿ, ಹಾಂ ಅದು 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 ಆಮೇಲೆ ರೀ ಕಿಲ್ ಕೇಳ್ರಿ.
ಇಪ್ಪತ್ತ್ಮೂರಕ್ಕಿತ್ತು.
ಫಸ್ಟ್ ಮೀಟಿಂಗ್ ಏನಾಯಿತು, ಇಪ್ಪತ್ತೆರಡನೇ ತಾರೀಕು ಬಂದಂತ ಇಟ್ಟಿದ್ವಿಲ್ಲ, ಇಪ್ ಇಪ್ಪತ್ತೆರಡು
ಇಪ್ಪತ್ತ್ಮೂರು.
ಇಪ್ಪತ್ತೆರಡು
ಇಪ್ಪತ್ತೆರಡರ ತನಕ ನಾವು ನೀರು ಕೊಟ್ಟಿವಿಲ್ಲ. ಅವಾಗೇನು ಚೇಂಜ್ ಮಾಡಿದ್ವಿ?
March twenty two.
Change ಮಾಡಿಲ್ಲ. ಆಮೇಲೆ ಕಿಲ್ ಕೇಳ್ರಿ, I C C meeting ಮಾಡಿ ಒಂದರಿಂದ ಆರು ಮಾಡಿದ್ವಿ.
ಆಮೇಲೆ I C C meeting ಮಾಡಿ ಚೇಂಜ್ ಮಾಡಿ.
ಯಾಕೆ ಚೇಂಜ್ ಮಾಡಿದ್ವಿ? ನಾನು ವೇಣುಗೋಪಾಲ್ ನಾಯ್ಕೆ ಹೋಗಿದ್ವಿ ಚೇಂಜ್ ಮಾಡಿಸ್ಲಿಕ್ಕೆ. ಯಾಕೆ ಹೋದ್ವಿ? ಏನು ನನ್ನ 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 ಹೊಲ ಬೆಳೆ ಒಣಗ್ಲಕ್ಕೈತಿದ?
ಬೆಳೆಗಳು
ರೈತ ಮುಖಂಡರು ಮಾತಾಡಿಲ್ಲ ಅಂತ ಹೇಳ್ರಿ ನೋಡಮ್ಮ, ನಿಮ್ಗೆ ನಮಗೆ ಮಾತಾಡ್ಯಾರ.
ಹೋಗಿ ಬರ್ತಾರೆ ಹೇಳಿದ್ರೆ.
ಸುರ್ಪುರದವ್ರು ಹತ್ತಗೆ ಮಾತಾಡ್ಯಾರ, ಸುರ್ಪುರದವ್ರು ನನಗೆ ಮಾತಾಡ್ಯಾರ, ನಮ್ಮವ್ರು ನಮಗೆ ಮಾತಾಡ್ಯಾರ. ಬ್ಯಾಡ್ರಿ, ಒಂದನೇ ತಾರೀಕ್ಲಿಂದ ಆರನೇ ತಾರೀಕಾದರೆ ಎಪ್ಪತ್ತೈದು ಪರ್ಸೆಂಟ್ ರೈತರು ಕಷ್ಟದಾಗ ಆಗ್ತಾರೆ.
ಬೆಳೆ ನಾಶ.
ಕಂಟಿನ್ಯೂ ನೀರು ಕೊಡ್ರಿ ಐದು ದಿನ, ಎಪ್ಪತ್ತೈದು ಪರ್ಸೆಂಟ್ ಮಿನಿಮಮ್ ಬರ್ತಾವ್ರಿ ಅಂತ ಹೇಳ್ಯಾರ. ಅದು ಅವ್ರ ಪ್ರಕಾರ ನಾವು ಕೊಟ್ಟದ್ದು. ನಾನು ನಮಗೇನಿತ್ತು ಅಲ್ಲಿ? ಏನು ನಾನು ಹೊಲಕ್ಕೆ ನೀರು ಬಂದಿಲ್ಲ ಮಾಡಪ್ಪ ಚೇಂಜ್ ಮಾಡಿ ಅಂತ ಏನು ಹೇಳಿಲ್ಲ ನಾವು. ರೈತರ ಮುಖಂಡರು ಇದ್ರ ಮ್ಯಾಗೆ ನಾವು ಮಾಡಿದ್ದು. ಇದಾದ್ಮ್ಯಾಕನು ಅವ್ರೇನು ಹಿಡ್ಕೊಂಡು ಕೂತರು, ಒಂದನೇ ತಾರೀಕಿನಿಂದ ಆರನೇ ತಾರೀಕು ಕೊಡ್ತಂದ್ರೆ ಕೊಡ್ರಿ ಅಂತ ಹಿಡ್ಕೊಂಡು ಕೂತ್ರು. ಅವ್ರ ಮೇಲೆ ಇದಿಲ್ಲ ರೀ, ಸ್ಥಿರ ಇಲ್ಲ. ನಾವು ಏನು ಹೇಳೀವಿ ಕಿಲ್ ಕೇಳ್ರಿ, ಅವ್ರಿಗೂ ಕೇಳ್ರಿ.
ಸರ್, ಒಂದು
ನಾವೇನು ಹೇಳೀವಿ, ನೀವೆಲ್ಲ ರೈತ ಮುಖಂಡರು ಸುರ್ಪುರ್ ಶಾಪುರ್ ತಾಲೂಕು ಒಂದು ಸ್ಟೇಟ್ಮೆಂಟ್ ಕೊಡ್ರಿ, ಯಾವ ತಾರೀಕು ಬೇಡ ಅಂತಾರೆ. ಅವ್ರ ಬಳಿ ಒಂಬತ್ತು ಅದನ್ನು ಕೊಡಂತ ಹೇಳ್ರಿ ನೋಡಮ್ಮ ಸ್ಟೇಟ್ಮೆಂಟ್. ಈಗ ಮುಂದಾದ್ರೂ ಅವ್ರು ಒಂಬತ್ತು ಒಂದು ಸ್ಟೇಟ್ಮೆಂಟ್ ನಮ್ಗೆ ಬರ್ದು ಕೊಡ್ಲಿ, ಅದ್ರ ಪ್ರಕಾರ ನೀರು ಬಿಡಿಸ್ತೀವಿ.
ಸರ್, ಅದಾಗಬೇಕು. ಈಗ ನೀರಾವರಿ ಬೆಳೆ
ನಮಗೆ ನೋಡ್ರಿ, ನಮಗೆ ರೈತರಿಗೆ ನೀರು ಕೊಡೋ ಸಲುವಾಗಿ ನಾವು ಡ್ಯಾಮ್ ಮಾಡೀವಿ. ಕುಡಿಯೋ ನೀರು ಮೇಜರಾಗಿ ಕುಡಿಯೋ ನೀರು ಮತ್ತು ಅದು ಬಳಕೆ, ಅದು ಮಿತ ಗಿತ ಅವು ಎಲ್ಲ ಬಿಡ್ರಿ, ಅವೆಲ್ಲ ಕವಳಿ ಬೆಳಿಬಾರ್ದು, ಅವೇನು ಅವಾಗ ನಾವು ಮಾತಾಡೋದು ಅಪ್ರಸ್ತುತ ಅದ.
ಮಿತ ನೀರಾವರಿ ಬೆಳೆ ಮಿತ ನೀರಾವರಿ ಬೆಳೆ
ನಾವು ಈ ವರ್ಷದಿಂದ ಕವಳಿ ಬೆಳ್ಕೊಂತ ಹೊಂಟೀವಿ, ನಾವು ಅದೇ ಬೆಳಿತೀವಿ, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಇಲ್ಲ, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಯಾಕಂದ್ರೆ ನಾವು ಅಂದವ್ರಿ ಅವ್ರಿಗೆ ಕೇಳಿದಾಗ ನಾವು ಬೆ ಅದ್ರ ಬಗ್ಗೆ ಮಾತಾಡಿ ಈಗ ಕೊಡು ಅಂತ ಹೇಳ್ರಿ, ಡೇಟ್ ಅವರಿಗೆ ಕೊಡು ಅಂತ ಹೇಳ್ರಿ, ಎಲ್ಲ ರೈತ ಮುಖಂಡ್ರು ಕಲ್ ಕೊಡ್ತಾರ?
ಕೊಡಲ್ಲ,
ಹಾಂ,
ಆಗಲಾರ್ದು ಸರ್.
ಕೊನೆಗೆ ಅವ್ರು ಏನಂತಾರೆ ಸರ್?
ಆಯ್ತು, ಈಗ ಎಲ್ಲ ಐದು ಜಿಲ್ಲೆದ ರೈತ ಮುಖಂಡರಿಗೆ meeting, I C C meeting ಕಳಿಸ್ತೀವಿ, ಆಗ್ತದೆ ನೋಡಿ.
ಸರ್, ಕೊನೆಗೆ ಸರ್ಕಾರ ಹೈಕೋರ್ಟ್ಗೆ ಹೋಗಿ ಸ್ಟೇ ತಂದು ರಾತ್ರಿ ನೀರು ಬಿಟ್ಟದಂತ ಅವ್ರು.
ಯಾಕೆ ಯಾಕೆ ಸ್ಟೇ ತಂದ್ರೆ? ಹೌದು ತಂದೀವಿ, ಎದಕ್ಕೆ ತಂದೀವಿ,
ಅಲ್ಲಿ ನೀರು ಮತ್ತೆ ಬಿಟ್ರಲ್ಲ,
ಸರಿಯಾದ ಮಾಹಿತಿ ಸರಿಯಾದ ಮಾಹಿತಿ ಕೊಡಬೇಕು.
ಎದಕ್ಕೆ ತಂದು ಎದು ಎದ್ರ ಸಲುವಾಗಿ ಬಿಟ್ಟಿವಿ ನೀರು? ನಾವು ಪ್ರತಿಷ್ಠೆ ಇಲ್ಲ, ನಾವು ರೈತರ ಬಗ್ಗೆ ನಾವು ನೀರು ಅವ್ರಿಗೆ ನಾವು ನೀರು ಕೊಡಬೇಕು.
ಸರ್, ಕ್ರೆಡಿಟ್ ವ್ಯವಹಾರ ನಡೀತಲ್ಲ
ಯಾ ಇಲ್ಲ ಇಲ್ಲ
ಕ್ರೆಡಿಟ್ ವಾರ್ ಆಯ್ತು ಅಂತ
ಸರ್.
ಕ್ರೆಡಿಟ್ ಅಲ್ರಿ ಸರ್, ಕ್ರೆಡಿಟ್ ಅವರು ಕ್ರೆಡಿಟ್ ತೊಗೋಬೇಕಂತ ಅವ್ರು ಮಾಡಿದ್ರಿ, ಕ್ರೆಡಿಟ್ ತೊಗೋಬೇಕಂತ ಅವ್ರು ಮಾಡಿ
ಈಗ ರಾಜುಗೌಡರಿಗೆ ಕ್ರೆಡಿಟ್ ಬರ್ತದೆ ಅಂತೇಳಿ ಸರ್ಕಾರ ಸ್ಟೇ ಹೋಗಿದೆ ಅಂತೇಳಿ ಅವ್ರು ಆರೋಪ.
ಅಂದ್ರೆ ಸರ್ಕಾರ ಸ್ಟೇ ತಂದು.
ಸಲಹಾ ಸಮಿತಿ ಮೀಟಿಂಗ್ ಆದಾಗ ಮತ್ತು ಯಾಕೆ ಸುಮ್ಮ ಕುಂತರು? ಮತ್ತು ರಾಜಕೀಯ ಪ್ರತಿನಿಧಿ ಮಾಜಿ ಶಾಸಕರಿದ್ದರು ಅವರು, ಮಾಜಿ ಸಚಿವರು, ಮಾಜಿ ಶಾಸಕರು ಮೂರು ಸರ್ತಿ ನಾಲ್ಕು ಸರ್ತಿ ಸಚಿವರು. ಮತ್ತು ಸಲಹಾ ಸಮಿತಿ ಮೀಟಿಂಗ್ ಆದಾಗ ಅವಾಗ ಅನ್ಯಾಯ ಆಗ್ಯದ ಅಂತಂದು ಕೊಡ್ಬೇಕಾಗಿತ್ತು.
ಸಲಹಾ ಸಮಿತಿ ನಿರ್ಣಯ, ಆ ತೀರ್ಮಾನನೇ ಅವ್ರು ವಿರೋಧ ಮಾಡ್ಬೋದಾಗಿತ್ತು.
ಎಲ್ಲಿಗೆ ಹೋಗಿದ್ರು ಅವಾಗ? ಅವಾಗ ಎಲ್ಲಿಗೆ ಹೋಗಿದ್ರು? ತಪ್ಪು ಮಾಹಿತಿ ನೀವು ಅಲ್ಲಿ ಕೊಟ್ಟರು ಸರ್ಕಾರದ ತಪ್ಪು, ಸರ್ಕಾರ ಅಧಿಕಾರಿಗಳಿಗೆ ಮುಂದೆ ಶಿಕ್ಷೆ ಆದ್ರೆ ಯಾರು ಜವಾಬ್ದಾರಿ? ಹತ್ತು ಟಿ ಎಮ್ ಸಿ ನೀರು ಬಿಟ್ರು ಅಂತ ಹೇಳ್ಯಾರ ಅಲ್ಲಿ ಹೋಗಿ ನಾಳೆಗೆ ಕೋರ್ಟ್ ನೀವು ಕೇಳಲ್ರಿ, ಸರ್ಕಾರ ಹೋಗಿದ್ದಿಲ್ಲ ಅಂದ್ರೆ ನೀವು ನೀವು ಕರೆ ತಿಳಿಯಲ್ಲ. ಹತ್ತು ಟಿ ಎಮ್ ಸಿ ಬಿಟ್ರೆ ಅಂತ ತಿಳಿತಿರಲಿಲ್ಲ ಜನಸಾಮಾನ್ಯ. ಕೋರ್ಟಿಗೆ ಏನಂಬುದು ಮಾಹಿತಿ ಕೊಟ್ಟದ, ಕೊಟ್ಟು ನಮಗೆ ರೈತರ ಬಗ್ಗೆ ಕಾಪಾಡೋದಿದ್ದಿಲ್ಲ ಅಂದ್ರೆ ಇನ್ನೂ ಏಳು ದಿನ ಬಿಟ್ಟು ನಾವು ಬಾ ಅಂತಂದ್ರೆ ಏಳು ದಿನ ಬಿಟ್ಟು ಹೋಗ್ತೀವಿ ಅಂತ ಹೇಳ್ಬೇಕು.
ಒಂದು ಪಾಯಿಂಟ್ ಫೈವ್.
ಏಳು ದಿನದಾಗ ಇಲ್ಲೆಲ್ಲ ಒಣಗಿ ಹೋಗ್ತದೆ.
ಮತ್ತಷ್ಟು ಹೊಸ ಸುದ್ದಿಗಳನ್ನು ನೋಡಲು ಸತ್ಯಕಾಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.